ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನವುಲ್ಲ. ನಡೂರಾಗ ಕಡದರ ಕಡಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ. ನಿಮ್ಮ ಬರ್ರಿ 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 ಬರ್ರಿ. ಸಾಬೂನ್ ರೀ, ಸಾಬೂನ್ ಸಾಬೂನ್, ಮಿಡಿ ಮಿಕ್ಸ, ಸಂತೂರ, ಲಕ್ಸ, ಲೈಬೆ ಸಾಬೂನ್ ಎಲ್ಲ ಥರ ತಂದೀನ್ರಿ. ಸಣ್ಣ ಬೇಕಾದ್ರೆ ಸಣ್ಣ, ದೊಡ್ಡ ಬೇಕಾದ್ರೆ ದೊಡ್ಡ, ಬೇಕಾದ್ರೆ ಉದ್ರಿ ಬೇಕಾದ್ರೆ ಕೊಡ್ತೀನಿ. ಬರ್ರಿ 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 ಬರ್ರಿ. ಅಕ್ಕರ, ತಂಗ್ಯರ, ಅವರ, ಆಂಟ್ಯರ, ಮತ್ತ ಹುಡುಗಿಯರ, ಮಾಮಗಳೇ. ಅಯ್ಯಯ್ಯವ್ವ, ಛೀ ಯವ್ವ, ಇದೇನ ಹೆಗ್ಗಣ ಸತ್ತಿದ ವಾಸ ಬರಾಕತ್ತೈತಿಲ್ಲ.
ಗಬ್ಬು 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 ಗಬ್ಬು.
ಬಿಚ್ಚ ಬಿಚ್ಚ ಬಿಚ್ಚ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ, ಕೆಂಪನ ಹೆಣ್ಣಾಕಿ ನೆಪ್ಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ, ಏನ ಚಂದ ನರದವ ಕೂದಲ. ಯಾದ ನಿಂತಲ್ಲೋ ಬೂಚ್ ಬೂಚ.
ಏ ಬಿಚ್ಚ ಬಿಚ್ಚ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ ಸಾಕಿ ಕೊಕ ಕರ್ದಂಡ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿಯನ ಚಂದ ನಿನ್ನ ಬಾಡಿ.
ತೇನೆ ಗುಟಕ ಉಗುಳತೇನೆ ಪಿಚಕ ನಿನ್ನ ಮಾರಿಗೆ ನನ್ನ ರಾಚಕ.
ಅದ ಹೇಳ್ತೀನಿ ಕೇಳ. ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಹುಡ್ಗ. ತಿನ್ಬೇಡ್ರಿ ತಿನ್ಬೇಡ್ರಿ ಗುಟ್ಕ ನೀವು ತಿನ್ಬೇಡ್ರಿ, ನಿಮ್ಮ ಸಲುವಾಗಿ ನಾ ಐತಿ, ನನ್ನ ಸಲುವಾಗಿ ನೀವು ಐತಿ. I love you ರೀ, I love you ರೀ ಮಾಮ ರೀ, I love you ರೀ.
ಏ ಅವನವನ್ ಎಲ್ಲಿಂದ ಹುಡ್ಕೊಂಡ್ ಬಂದಾರ? ನೆಲದ ಮ್ಯಾಗ ನಿಂದ್ರವಲ್ತಲ್ಲ ಇದು.
ಮಹಾರಾಷ್ಟ್ರ ಕರ್ಕೊಂಡ್ ಬಂದಾರ ಅವ್ರು ನನಗಿಲ್ಲಿದ.
ಇವೇನ ನಾಯಿ ಬಿಸ್ಕಿಟ್ ಏನು?
ಅಯ್ಯ ಇಲ್ಲ, ಸಾಬೂನ್ ಸಾಬೂನ್ ಸಾಬೂನ.
ಆ ಏನ ಯಾವಾದ ಸಾಬೂನ್? ಸಾಬೂನ್ ಸಾಬೂನ್ ಅಲ್ಲ.
ಮಹಾರಾಷ್ಟ್ರ ಹುಡುಗಿಲ್ಲ ಹಂಗ ಬರ್ತೈತದ ಬಾಯಾಗದ.
ಹೌದಾ ಮೇಡಮ್ಮ? ಎಲ್ಲ ನಾಟಕದಾಗ ನೋಡ್ಲಾರ ಡಿಕ್ಕಿ ಹೊಡೆದ ಸಾರಿ ಕೇಳ್ತಾರ, ತಪ್ಪು ತಿಳ್ಕೊಬೇಡ್ರಿ.
ಹೇಳ್ರಿ. ಹೌದ.
ನಾವ್ ಒಂಥರ ವೆರೈಟಿ ಇದ್ದಂಗ. ನಿಮ್ಮನ್ನು ನೋಡಿ ನಿಮಗ್ ಬಂದ ಹಿಂಗ.
ಅಯ್ಯ ಡಿಕ್ಕಿ ಕೊಡ್ತಿಲ್ಲ, ಬಂದು ಕೂತ್ ಬಿಡಲ್ಲ. ಬಾ ಬಾ ಕೂತ್ ಬಿಡ. ಡಿಕ್ಕಿ ಹೊಡ್ತಾನ ಡಿಕ್ಕಿ.
ಬೆಲ್ಲ ಕೊಡ್ರಿ ಯಾರ.
ಎದಕ್ಕ?
ಅವನವನು ಕೊಬ್ಬರಿ ಕಂಟಾಗತ್ತಲ್ಲ ಸೊಂಟ ಅನ್ನೋದು.
ಆ ಮತ್ತ
ಬಿಡ, ಸ್ಟೇಜ್ ಮೂರು ತಳ ಬಿದ್ದಿತ್ತು.
ಅಯ್ಯ ಏನದು?
ಇವನು ಅವನು ಐತಪ್ಪ ಸೊಂಟಿದು. ಕೆಲವೊಂದು ಇರ್ತಾವ, ಕೆಲವೊಂದು ಅವನವನ್ ಬ್ಯಾರಲ್ ನುಂಗಿದಂಗ ಆಗಿರ್ತಾವ.
ಆ ಮತ್ತ
ಅಲ್ಲ, ಈ ಸೊಂಟ ಹಡಿಬೇಕಾದ್ರೆ ನಿಮ್ಮ ಅವನ್ ಕಂಟ ಏನ್ ಅಲ್ತು ಅಲ್ ನಿಮ್ಮ ಅವನ್ ಸೊಂಟ ಹೆಂಗಿರ್ಬೇಕಂತ ವಿಚಾರ ಮಾಡಕ.
ಹಾ ವಿಚಾರ ಮಾಡ.
ಅಲ್ಲ ನೋಡ್ರಿ,
ಮಗಳ ಹೆಂಗಿರ್ಬೇಕಾದ್ರ ಅವು ಹೆಂಗಿರ್ಬೇಕು.
ಏ ಎಲ್ಲಾಕಿ ಗ್ಯಾಪ್ ಕೊಟ್ಟ ಮಾತಾಡ್ಬೇಕಪ್ಪ. ಹಂಗ ಹೋಗೇ ಬಿಡ್ತೈತಿ ಇದು ಎತ್ತು ಹುಚ್ಚಿ ಹೋದಂಗ. ಆಗ ಏನಿಲ್ಲ ನಿನಗೆ ಅಲ್ಲೇ ಹೊಲಗ ನಿಂತ್ ಮಾತಾಡು ಅಂತೇಳಿ ನಾನು.
ಅಡ್ಜಸ್ಟ್ ಮಾಡ್ಕ ಅಡ್ಜಸ್ಟ್ ಮಾಡ್ಕೊರಪ್ಪ ಮಮ್ಮ. ಆತ ಆತ.
ಅಲ್ಲ, ನಿಮ್ಮ ಸೊಂಟ ನೋಡ್ರಿ ಬಳಕು ಬಳ್ಳಿಗೈತಿ. ಕೆಲವೊಂದು ಒಂದೊಂದು ಬ್ಯಾರಲ್ ಉಬ್ಬಿದಂಗ ಆಗಿರ್ತಾವ. ಗಂಡು ಒದರಿದ್ರ ಏನು ರೀ ಅಂತ ಹೊಳ್ಳಿದ್ರ ಬಿದ್ರಿ ಬಸ್ ಹೋಗಿ ಜಮಖಂಡಿ ಮುಟ್ಟಿ ಹೊಳ್ಳಿ ಬಂದಿರ್ತೈತಿ. ಅಂತಾವ್ ಇರ್ತಾವ ಅವನು. ಇದಾಯ್ತು ಅಲ್ಲ.
ಇದು ಹುಚ್ಚ ಹಿಡ್ದೈತೆ ನೋಡ್ರಿ ಸೊಂಟದ ಬಗ್ಗೆ.
ಹ್ಞೂ ಬಾ, ಧಾರವಾಡ ಗುಳಿಗೆ ತಪ್ಪಿಸ್ಕೊಂಬಂದಿನಿ ಬಾ, ಹಿಂದೆ ಬಂದು ಬಡಿ ಬಾ.
ಹಾ ಬಾ.
ಏ ಅವನು ಮಿಕ್ಕಿದ ಹಣ್ಣು ಐತಪ್ಪ ಇದು. ಎಲ್ಲಿಂದ ಹುಡ್ಕೊಂಬಂದಾರ ಮರ ಕಬ್ಬಿನ ಹೆಂಗಿಂದ?
ಆಯ್ ಸುಮ್ ಕುಂದ್ರ ಅಸಹ್ಯ ಮಾಡಕ್ ಹೋಗ್ಬೇಡಪ್ಪ ನೀನು.
ಆ ನಾಲ್ಕು ಗಂಟೆ ಕೇಳ್ತಾರ, ಕೊಳಗಡ್ತಾರ, ಹೋಗಿ ಕಬ್ಬು ಕಡೆಗೆ ಚಾಲು ಮಾಡ. ಅಲ್ಲ, ಏನ ಏನೇನು ಏನೇನು ಅದಾವಲ್ಲ
ಸಾಬೂನ್ ಸಾಬೂನ್ ರೀ, ಸಾಬೂನ್ ಅದಾವ್ರಿ. ಅಲ್ರ ನೀ ಎಟ್ರ ಹೊಲಸು ನಾರ್ತಿಲ್ಲ, ದಿನಾರಿ ಜಳಕರಿ ಮಾಡ್ತಿಲ್ಲ. ಅಯ್ಯೋ
ಫ್ರೀ ಫ್ರೀ ಸೆಂಟ್ ಎಲ್ಲಿ ಹುಡುಕ್ಯಾಡಿದ್ರು ಸಿಗಲ್ಲ, ತಗೋ ಬಾ.
ಕೆಟ್ಟ ಹೊಲಸಾಡಿದಿ. ಇಲ್ಲಿ ಕೇಳ, ನಾನು ಸಾಬೂನ್ ಮಾರಕಿ.
ಏನ ಹಾ
ಸಾಬೂನ್ ಬೇಕಾದ್ರ ತಗೋ, ಹಚ್ಚಿ ತಿಕ್ಕಿ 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 ತಳ್ಕೊ. ಯಾವ ಯಾವ ಗೊತ್ತೇನಾ?
ಯಾವ್ದು
ಮಿಡಿ ಮಿಕ್ಸ್ ಐತಿ, ಸಂತೂರ್ ಐತಿ, ಲಕ್ಸ್ ಐತಿ, ಲೈಬೆ ಐತಿ. ನಿನಗೆ ಯಾವ್ದು ಬೇಕು ಹೇಳ, ಪಟ್ಟನೆ ಹೇಳು, ಸಟ್ಟನೆ ಕೊಟ್ಟು ಬಿಡ್ತೀನಿ ನಿನಗೆ.
ಮಮ್ಮಿ ಅಂತ ಓಡಿ ಬಂದು ಸೊಂಟದ ಮ್ಯಾಗ ಕುಂದಿರ್ತದಲ್ಲ, ಅದೈತನ?
ಅಯ್ಯಪ್ಪ ನಮ್ಮ ಅಂತಕ್ಕಿಲ್ಲಪ್ಪ ಅದು.
ಅಯ್ಯ, ಇನ್ಯಾಗಾರ ಅಂದಳ್ಳಿಕ್ಕೆ ಸಂತೂರ ಐತಂತೇಳಿ ಅದ.
ಅಯ್ಯ ಅದು ಹಂಗಂದೇನೋ ನೀನು.
ಆ ಮತ್ತ ಅದ ಮಮ್ಮಿಗಳು ಹಚ್ಚು ಸಬಕಾರ ಐತ್ಯಾ?
ಐತಿ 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 ಐತಿ.
ಅದು ಬೇಡ, ಮೆಡಿ ಮಿಕ್ಸ ಹಚ್ಚ ಮಕ ತೊಳ್ಕೊ. ಮಕ ನೋಡು, ಮಕ ಮಸಿ ಗಡಿಗೆ ಆಗೈತಿ. ಮತ್ತ ಮಂದಿ ಮಕ ತೊಳ್ಕೊಳಕ್ ಸಾಬೂನ್ ಮಾರಕತ್ತಾಳ, ನೆಟ್ಟಗ ತನ್ನ ಮಕನ ತೊಳ್ಕೊಂಡಿಲ್ಲ.
ಏ ಏ ಯಾಕ ನಿಮ್ಮ ಅವನ ಪಿಂಡ್ರಿ ಏನಂತೈತಿ ನಿಂದು?
ಪಿಂಡ್ರಿ
ಮತ್ತ ಕಲ್ತ ಅವೆಲ್ಲ ಕಲ್ತ ನಾನು.
ಇದ್ಯಾ ಡಿಸ್ಕ್ನೇರ್ ಅಂದೋ ಮರೆ.
ಏ ನಿನ್ನ ಹುಚ್ಚಿಗೆ ಅಣೆ ಅಯ್ಯ ನನಗ ಕೌಂಟರ್ ಕೊಡ್ತ್ಯಾ?
ಕೌಂಟ್ರ್ ಅಂದ್ರೆ ಕೌಂಟ್ರ್ ನಂದ. ಮತ್ತೇನು ರೊಕ್ಕ ಕೊಡ್ಲೆ?
ಅಲ್ಲ ಕುನ್ನಿ ಅಲ್ಲ, ನನಗ ಕೌಂಟರ್ ಕೊಡ್ತೀನ? ಮಾಡ್ತೀನಿ ತಡಿಯು.
ಹಾಂ ಹೇಳಿ ಹೇಳಿ ಕೇಳಾತತ್ ಹೇಳ್ರಿ.
ಹಲೋ ಕೇಳಾಕತ್ತೇನ? ಅದ ಒಂಜರ ಜಗ್ಗ ಹೇಳ್ದ.
ಹಾಂ
ಅಲ್ರಿ, ನೀವು ಜನ್ಮದಾಗ ಗಂಡ ಸಾಗಿದ್ರ ಏನ್ ಮಾಡ್ತಿದ್ರಿ?
ಜುಜುಬಿ ಸಿಲ್ಲಿ ಕ್ವಶನ್ಸ್. ನಾ ಗಂಡ ಸಾಗಿತ್. ಏ ನೀವು ಸುಮ್ಮ ಕೂತಿರಲ್ಲೋ, ಹೇಳಕ್ ಬರಂಗಿಲ್ಲ.
ಬೇಕಿತ್ತೇನ?
ಏನ್ ನಾನೇನು ಇಕ್ಕಿ ಇದನ್ನ ಮಾಡ್ಯಾಳ ಆಕಿ?
ಮಾಡಿನ ಅಂತ ಹೇಳಕತ್ತಾರಪ್ಪ ಅವ್ರು.
ಏಯ್ ನನಗೆ ಹಿಂಗ್ ಮಾಡ್ತಿಯಲ್ಲ, ನನಗೆ ಕೌಂಟ್ರ್ ಅದು.
ಹಾ ಮತ್ತ
ಇವೆಲ್ಲ ನಮಗೆ ನಡೆಯಂಗೇ ಇಲ್ಲ. ಹೌದು, ಮುಂದೇನೋ ಇತ್ತಲ್ಲ,
ಹಾ ಏನಿತ್ತ?
ಮುಂದೆ ಅವರ ಕೂತಿದ್ರು, ಹಿಂದೇನಿತ್ತು ಅದು ಗೊತ್ತಿಲ್ಲ.
ಹ್ಮ್ ಇರ್ಲಿ ಇರ್ಲಿ.
ಅಂದಂಗ ಅದ ಅವನ್ನಲ್ಲ ಹಿಂದೆ.
ಅಂದ್ರ ನಿಮ್ಮ ಹೆಸರು ಏನ್ರಿ? ನಿಮ್ಮ ಹೆಸರು?
ನನ್ನ ಹೆಸರ ಬಾ ಹೇಳ್ತೀನಿ ಬಾ, ಹೊತ್ಕೋ.
ಹಾ ಹಾ ಏ ನಿಮ್ಮವನ ಹೊತ್ಕೊಳಕ್ಕೆ ನೀನು ಸಣ್ಣ ಕೂಸದೇನು?
ಹ್ಞೂ ಏನು ಅವನ ಪರಿಣಾಮ ಇಲ್ಲಪ್ಪ ಇದಕ್ಕೆ. ನಾ ಏನು ಹೇಳಿನಿ, ನೀ ಏನು ಕೇಳಿದ್ದಿ?
ಹೊತ್ಕೊ ಅಂತ ಹೇಳಕತ್ತಿ. ಆ ಹಂಗನ
ಹ್ಞೂ ಹಂಗ ನೋಡು.
ನಿನ್ನ ಹೆಸರು ಹೊತ್ಕೋ.
ಹಾಂ
ಇದ್ಯಾವ ದೇಶದ ಹೆಸರು ಮರಯ್ಯ ಇದು?
ಏ ಅದು ದೊಡ್ಡ ಸುದ್ದಿ ಐತಿ ಅದು.
ಏನು
ನಮ್ಮ ಅವ್ವ ನಾನು ಹಡ್ದಾಗ ನಮ್ಮ ಅಪ್ಪ ವಾಚ್ ರಿಪೇರಿ ಮಾಡೋದು ಕಲಿಯಕ್ಕೆ ಇರಾಕ್ ದೇಶಕ್ಕೆ ಹೋಗಿದ್ದ.
ಅಲ್ಲಿ ಹೋಗಿದ್ದ? ಅಲ್ಲಿ ಯಾಕೆ ಹೋಗಿದ್ದ?
ಹಾಂ ಅವನ್ ತಿಂಡಿ ಹೆಚ್ಚಾಗ ಅವ ಹೋಗ್ಯಾನ. ಇನ್ನ ಬಿಡಿಸ್ಬೇಕು ವಾಚ್ ರಿಪೇರಿ ಮಾಡಕತ್ತೇಳಿ ಮತ್ತೆ ಅಲ್ಲಿ ಯಾಕೆ ಹೋಗಿದ್ದ ಅವ? ಏ ಅವನು ನಾವಳೆ ಬಂದೆವು.
ಇಲ್ಲ ಎಲ್ರೇ ಗಿರ್ಸಾಗರ್ಗ ದುದನಿಗೆ ಅಕ್ಕಲ್ಕೋಟ ಸೊಲಾಪುರ ಬಂದ್ರ ಆಗ ಹೋಗಿತ್ತ.
ಹ್ಞೂ ಸೊಲ್ಲಾಪುರ ಮೇನ್ ಬೇಕಲ್ಲ ನಮಗೆ ಪಚಾಸ್ ರೂಪಾಯಿ ಏನಾಗ ಎಲ್ಲಿ ಹೋದ್ರ ಸರ್ಕಲ್ ಬಿಡಬೇಡ ಹೊಟ್ಟೆನಿ ಏನ ಅದು.
ಮತ್ತ ಅಟ್ಟೆ ಆಗದವ್ರು ಸುಮ್ ಕುಂದ್ರ.
ನಮ್ಮ ಅಪ್ಪ ಅಲ್ಲಿ ಹೋಗಿದ್ನಲ್ಲ, ಓಡಿ ಬಂದು ನನಗೆ ಹೆಸರಿಟ್ಟಾನ ಹೊತ್ಗೋ ಅಂತ.
ಹಾ ಹಂಗಾದ್ರ ನಿಮ್ಮ ಅಪ್ಪನಾದ ನಾವು ಒಪ್ಪಿನ್ರಿ, ಅವಂದ ಏನ್ ಹೆಸರು?
ನಮ್ಮ ಅಪ್ಪನ ಹೆಸ್ರ ಕುತ್ಗೋ.
ಹಾ ಅಯ್ಯ ಕುತ್ಕೊಳ್ಳಿ ಯಾಕ ಹಿಂಗ ನಿಂದಿರ್ತೀನಿ ಹೇಳಲ್ಲ.
ಎಲೆ ಬಡ್ಸ್ಕೊಂಡು ಹೋಗತ್ತಪ್ಪ.
ಏ ಯಾಕ?
ನಮ್ಮ ಅಪ್ಪನ ಹೆಸರು ಅದು ಕುತ್ಗೋ.
ಅಯ್ಯ ಎಷ್ಟ್ರ ಮಜಾ ಅದೀವೋ ಮಾರಯ್ಯ. ಹಂಗಾರ ನಿಮ್ಮ ಅಡ್ಡೆ ಹೆಸರು ಕಿತ್ಕೊಂಡು ಆತಿರ್ಬೇಕಲ್ಲ.
ಹಂಗ್ಯಾಂಗ ಕರೆಕ್ಟಾಗಿ ಹೇಳಿದ್ಲಿಕ್ಕೆ ಅದನ್ನ?
ಆ ಮತ್ತ ಹೆಣ್ಣತ್ತಂದ್ರ ಏನ್ ತಿಳಿದಿ ನೀನ?
ಏನಂದ್ರ ಮತ್ತು ಬಾಂಡೆ ತಿಕ್ಕೋದು, ಅಡಿಗೆ ಮಾಡೋದು, ಮತ್ತು ರಾತ್ರಿ ಹೊತ್ತಾತು ಗಂಡನ ಜೋಡಿ ಈಗ ಹೇಳಕ್ ನಾಚಿಗೆ ಬರ್ತದೆ.
ಇಲ್ಲಿ ಕೇಳ, ಹೆಣ್ಣಂದ್ರ ಮೊದಲ ಮಹಾರಾಷ್ಟ್ರ ಪೀಸ, ಅದು ಹೆಂಗಿರ್ತೈತಿ ಕೇಳನು.
ಹಾ ಹೆಂಗಿರ್ತತಿ?
ಇಲ್ಲಿ ಕೇಳ, ಹೆಣ್ಣಂದ್ರ ಜಗತ್ತಿನ ಬೆಳಕಿದ್ದಂಗ.
ಓ ಬೂಚ್ ಬೂಚ,
ಬಿಚ್ಚ ಬಿಚ್ಚ ಜಲ್ದಿ ಬಿಚ್ಚ.
ನೀವು ಬರ್ಲಿ ನಾಲ್ಕು ಮಂದಿ ಬಿಚ್ಚಾಕ್ರಿ ಅಂತ.
ಏ ಎದ್ದ ಬರ್ತೀಯಲ್ಲೋ ಅವ್ನು ನಿನ್ನ ವಯಸ್ಸಿನಾಗ ಇನ್ನ ಚಡ್ಡಿ ಹಾಕೋತಿದ್ದಿಲ್ಲ ನಾನು, ಹಂಗ ಅಡ್ಡಾಡ್ತಿದ್ದೆ.
ಬಾಳ ಬರಿಗೆಟ್ಟನಪ್ಪ ಇವ.
ಏಯ್ ಲೈಟ್ ಆರ್ಸ್ರಿ. ಏ ಅದು ಎಲ್ ಇ ಡಿ ಒಂದ ಆರ್ಸ್ರಿ, ಇದು ಇವ್ನ ಹಚ್ರಿ ಇವ್ನು. ಎಲ್ ಇ ಡಿ ಒಂದ ಆರ್ಸವ್ನು ಅಲ್ಲಿ. ಹೆಣ್ಣಂದ್ರ
ಜಗತ್ತಿನ ಬೆಳಕ, ಜಗತ್ತಿನ ಬೆಳಕ.
ಹೆಣ್ಣಂದ್ರ ಈಗ ಆರ್ಸು. ಎಲ್ಲೇ ತಪ್ಪ ಒಂದು ಕುಟು ಚಿಮ್ನಾನು ಕಾಣವಲ್ತಲ್ಲ. ಮೌನ್ ಇಲ್ಲಿ ಇಲ್ಲಿ ದಾಟ ಅಷ್ಟೇ ಹಚ್ಚ, ಇಲ್ಲಿ ದಾಟ. ಹೆಣ್ಣಂದ್ರ ಹೆಣ್ಣಂದ್ರ ತಗದಾಳ ಅಂತ ಬಂದಾಳ ಅಂತ ಇಳಕಲ್ ಸುಂದ್ರವನಂತಕ್ಕೆ.
ಅಯ್ಯ ಚಲೋ ಅದಿ ಬಿಡಪ್ಪ.
ಹ್ಮ್
ಇಲ್ಲಿ ಕೇಳ, ನಾ ಮೊದಲ ಹೆಣ್ಣ, ನಾ ಏನ್ ಮಾಡ್ತೀನಿ ಅದು ಮಾಡಿ ತೋರಿಸ್ತೇನ ನೀನ?
ಏನು? ಹಾ ಏನ್ ದೊಡ್ಡ ಅಗಾಧ ಹೇಳಕತ್ತಾಳಿ, ಮಾಡಿ ತೋರಿಸ್ತೀನಿ. ಎದಕ್ಕೆ ಬಲ ಮಾಡ್ತೀನಿ ಹೇಳ ಮಾಲೀಕಂದ್ರ ನಾ ಪಕ್ಕ.
ಮಾಡ್ತೀಯ? ಹಂಗಾದ್ರ ಕೇಳಿಗ ಮಾಡ್ತೀನಿ, ಮಾಡಿ ತೋರ್ಸ ನೋಡಿಗ.
ಏನ ಬೂಚ್ ಬೂಚ
ಹಾ ಬಿಚ್ಚ ಬಿಚ್ಚ ಜಲ್ದಿ ಬಿಚ್ಚ,
ಮಾಡು. ನಾ
ಹಿಂಗ ಮಾಡಿ ತೋರ್ಸ.
ಈಕಿ ತಪ್ಪಲ್ಲದು, ಅವನವನ ದೇವ್ರ ತಪ್ಪದ.
ಯಾರ್ ತಪ್ಪ?
ಏನನ್ರಿ ಹೆಣ್ಣು ಮಕ್ಳು ಹುಟ್ಟು ಹುಟ್ಟುತ್ತಾವ ಅನ್ಗೊಡ್ದ ನಾ ಹೆಣ್ಣು ಮಕ್ಳು ಸೊಂಟದ ಸ್ಪ್ರಿಂಗ್ ಇಟ್ಟು ಕಳಿಸ್ತಾನ. ನಾವೇನು ಪಾಪ ಮಾಡಿವ್ ಗಂಡು ಮಕ್ಕಳು ಗಂಡು ಮಕ್ಳು ಸೊಂಟದ ಬಿದಿರು ಬಡಿಗೆ ಬಟ್ಟು ಕಳಿಸ್ತಾನ. ನಿಂದು ತಪ್ಪಲ್ಲಿದ.
ಮತ್ತೆ ಯಾರ್ ತಪ್ಪ?
ನಾ ಎಲ್ಲ ಮಾಡ್ತಿದ್ಯಾ, ಅದ್ರ ಹೊಟ್ಟೆ ಒಂದು ಬ
ಅಯ್ಯವ್ವ
ಅವಾಗ ಅವೆಲ್ಲ ಬಗೆಹರಂಗಿಲ್ಲ. ಬೇಕಾದ್ರೆ ನಾ ಮಾಡಿದ್ದು ನೀ ಮಾಡ್ತೇನ?
ಹೇಳ, ಏನ್ ಮಾಡ್ತೀವಿ? ನನ್ನ ಕೈಲಿ ಮಾಡ್ಲಾರ್ದು ಏನೂ ಇಲ್ಲದ.
ಏನೂ ಇಲ್ಲ, ಏನೂ ಇಲ್ಲ.
ಹಾ ಏನೂ ಇಲ್ಲ.
ಮಾಡಿ ತೋರಿಸ್ತೆ, ನೀವ ಸಾಕ್ಷಿ.
ಹಾ ಮಾಡಿ ತೋರಿಸ್ತೀನಿ. ಇಲ್ಲಿ ಕೇಳ,
ಹಾ
ಮಾಡಿ ತೋರ್ಸತ್ತಿರ್ತೀನಿ.
ನಂದು ಸೇಮ ಸೌಂಡ್ ಬರ್ತೈತಿ, ಅದು ಬ್ಯಾರೆ ಬರ್ಬೇಕು.
ಇಲ್ಲಿ ಕೇ ಒಂದ್ ಸ್ವಲ್ಪ ಜಾಸ್ತಿ ಬರ್ತೈತಿ. ಯಪ್ಪ ಲೇಟ್ ಹಾಕಿ ಅಸಹ್ಯ ಮಾಡಬೇಡಿ ನನಗ.
ಬರೋಬ್ಬರಿ ಆತ, ಉರಿತದ ಉರಿತದ.
ಅಯ್ಯ ಉರಂಗಿಲ್ಲಪ್ಪ, ಗಟ್ಟಿ ಅದಾವ.
ಅದೇನಾರ ಸ್ವಲ್ಪ ಮಿಸ್ಟೇಕ್ ಆತಂದ್ರ ಉರಿಯಂಗಿಲ್ಲ. ನಾ ಮಾಡಿದ್ ನೀ ಮಾಡ್ತೆ?
ಮಾಡ.
ಮಾಡ್ಲಿಲ್ಲ ಏ ನೀವ ಸಾಕ್ಷಿ ಅದ್ರಿ. ಮಾಡ್ಲಿಲ್ಲ ಅಂದ್ರೆ ಬೂಚ್ ಬೂಚ.
ಹಾ
ಹಾ ಹಂಗ ನೀವ್ ಹಂಗ ಮೇಂಟೈನ್ ಮಾಡ್ಲಿ. ಮಾಡ್ತ್ಯಾ?
ಬಾ ಕಳೆ. ಆ? ಏ, ನೀವ ಸಾಕ್ಷಿ ಇದ್ರ ನಾ ಮಾಡ್ತೇನೆ ಅಂದಿದ್ ಮಾಡ್ತಂದೆ ನಾಲ್ಕು. ಬೆಚ್ಚ ಬೆಚ್ಚ ಮಾಡಬೇಕೀಗಕ್ಕೆ.
ತಪ್ಪ ತಪ್ಪ ತಪ್ಪಾತ.
ತಪ್ಪಾತ.
ತಪ್ಪಾತ ಅಂದಿದ್ದು ತಪ್ಪಾತ.
ಹಿಂಗ ಬರ್ಬೇಕ ದಾರಿಗೆ ನಾವ್ನ ನಮ್ಮಂತ ಗಂಡಸರ್ನ ಎದುರಾಕೊಂದ್ರ ಪರಿಸ್ಥಿತಿ ಹೆಂಗಾಕೈತೆ ಗೊತ್ತಾತನ? ಏಯ್, ಬರೀ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹತ್ತಾಕಿನಿ.
ಅಯ್ಯ.
ಟಿಕೆಟ್ ತೆಗೀಸಿ ಅವನವನ ಅಡ್ಡಾಡು ಮಕ್ಕಳು ನಮಗೆ.
ಇಲ್ಲಿ ಕೇಳ, ಮಹಾರಾಷ್ಟ್ರಕ್ಕೆ ನಾನು ನಾನು ರೊಕ್ಕ ಕೊಟ್ಟ ಬರ್ತೀನ.
ಅದಕ್ಕ ಕಬ್ಬಿನ ಹೆಂಗಿದತ್ತ ಹೆಸರಿಟ್ಟನ ಅದು.
ಯಾಕೆ ಕರ್ನಾಟಕದವ್ರು ಇರ್ಲಿ ಏನ ಕಬ್ಬಿನ ಗ್ಯಾಂಗ್ದವ್ರು? ಹೋಗ್ಲಿ ಬಿಡ, ನಂದು ಏನು ಕೇಳಂಗಿಲ್ಲ.
ಹೌದು, ನೀವ ನಂದು ಕೇಳಿಲ್ಲಲ್ಲ, ನಾ ಆಗಲೇ ಕೇಳಿ ನಿಕ್ಕಿದಲ್ಲ.